ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ.
ಲಕ್ಷ್ಮೇಶ್ವರದ ಬೂತ್ ನಂಬರ್ 109 ತಮ್ಮ ಕುಟುಂಬದವರೊಂದಿಗೆ ಮತ ಚಲಾಯಿಸಿದ ಹಾವೇರಿ ಮತ್ತು ಗದಗ್ ಲೋಕಸಭಾ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ. ಈ ಸಮಯದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ ತಮ್ಮ ಗೆಲುವು ನಿಶ್ಚಿತ, ಪ್ರಚಂಡ ಬಹುಮತದಿಂದ ಆಯ್ಕೆಯಾಗುತ್ತೇನೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಕ್ಷೇತ್ರದ ಎಲ್ಲಾ ಕಾಂಗ್ರೆಸ್ ಶಾಸಕರಿಗೆ, ಕಾರ್ಯಕರ್ತರಿಗೆ, ಮುಖಂಡರಿಗೆ ಧನ್ಯವಾದ ಹೇಳಿದರು ಮತ್ತು ಹಗಲಿರಳು ದುಡಿದಂತ ಕಾರ್ಯಕರ್ತರಿಗೆ ಧನ್ಯವಾದ ಹೇಳಿದರು. ಇದೇ ಸಂದರ್ಭದಲ್ಲಿ ಆನಂದ ಸ್ವಾಮಿಯವರ ಪುತ್ರಿ ಚೆನ್ನಮ್ಮ ತನ್ನ ಮೊದಲನೇ ಮತದಾನ ಮಾಡಿದರು. ನನ್ನ ಮೊದಲನೇ ನಮ್ಮ ತಂದೆಯವರಿಗೆ ಹಾಕಲು ಅವಕಾಶ ಸಿಕ್ಕಿದ್ದು ನನಗೆ ಸಂತೋಷ ತಂದಿದೆ. ಚಲಾಯಿಸುತ್ತಿದ್ದು ನಮ್ಮ ತಂದೆಯವರಿಗೆ ಮತ ಚಲಾಯಿಸಿದ್ದು ಸಂತೋಷ ತಂದಿದೆ ಎಂದು ಹೇಳಿದರು.
ಪ್ರೀತಿ, ವಿಶ್ವಾಸ ಹಾಗೂ ಆ ಒಂದು ಅವರ ಉಲ್ಲಾಸವನ್ನು ನೋಡಿದರೆ ನಮ್ಮ ಕಡೆ ಹಾಗೂ ನಮ್ಮ ಪಕ್ಷದ ಎಲ್ಲ ನಾಯಕರ ಒಂದು ಪರಿಶ್ರಮ, ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿರೋದನ್ನ, ಆಮೇಲೆ ಈ ಸಂದರ್ಭದಲ್ಲಿ ನಾವೆಲ್ಲ ನೋಡ್ತಾ ಇದ್ದರೆ, ನಮ್ಮೆಲ್ಲ ಪ್ರೀತಿಯ ಕಾರ್ಯಕರ್ತರಿಂದ ಹಿಡಿದು ಎಲ್ಲ ನನ್ನ ಮತದಾರರ ಒಂದು ಒಗ್ಗಟ್ಟತೆ ನೋಡಾಕತ್ರೆ ಬಹಳ ಅಂತರದ ನಾವು ಹೇಳಿದ್ರೆ ಅತಿಶಯೋಕ್ತಿ ಆಗುತ್ತೆ.
That I voted my father. It's really proud feeling that he is ಖುಷಿ ಆಗುತ್ತೆ.
ಚಲೋ ಖುಷಿ ಅನಿಸ್ತೈತೆ ನಿಮ್ಗೆ? ಕನ್ನಡದಾಗೆ.
ಅಮ್ಮ, ಈಗ ಯಾಕಂದ್ರೆ ಮತದಾನ ಮಾಡೋದು ಬೇರೆ ಅಭ್ಯರ್ಥಿಗಳು ಹಾಕ್ತಿರ್ತಾರೆ, ನಿಮಗೆ ಇದೊಂದು ಒಳ್ಳೆ ಅವಕಾಶ. ಅಂದ್ರೆ ನೀವೇ ಪ್ರಥಮವಾಗಿ ಮತದಾನ ಮಾಡ್ತಿದ್ದೀರಿ, ಅದು ತಂದೆಯವರು ಎಲೆಕ್ಷನ್.
My dad, I have to vote him. It's not, it's everybody's priority. It depends on a person's favorite leader.
ನೀವು ತಂದೆಯವರ ಪರವಾಗಿ ಎಲ್ಲಾದರೂ ಪ್ರಚಾರ ಮಾಡ್ಲಿಕ್ಕೆ ಹೋಗಿದ್ರಿ, ಯಾವ ರೀತಿ ವಾತಾವರಣ ಇತ್ತು?
ಚೆನ್ನಾಗಿತ್ತು ವಾತಾವರಣ. ಆದರೆ ನಾನು ಪ್ರಚಾರ ಮಾಡೋಕ್ಕೇನು ಹೋಗಿಲ್ಲ. ನಮ್ಮಮ್ಮ, ನಮ್ಮ ತಂದೆ.